Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
vijayanagara ಸಾಮ್ರಾಜ್ಯ ಸ್ಥಾಪನೆ ಆಗಿ ಆರುನೂರ ಮೂವತ್ತಾರು ವರ್ಷ. ಈ ಒಂದು ಸಾಮ್ರಾಜ್ಯ ಹಿಂದೂ ಧರ್ಮದ ಏಳಿಗೆಗಾಗಿ, ಹಿಂದೂ ಧರ್ಮದ ರಕ್ಷಣೆಗಾಗಿ ದಕ್ಷಿಣ ಭಾರತ ದೇಶದಲ್ಲಿ ಉಗಮವಾಗಿರ್ತಕ್ಕಂಥ ಏಕೈಕ ಸಾಮ್ರಾಜ್ಯ ಅಂತಂದ್ರೆ ಅದೊಂದು vijayanagara ಸಾಮ್ರಾಜ್ಯ. ಈ ಒಂದು vijayanagara ಸಾಮ್ರಾಜ್ಯದ ಮುಂಚಿತವಾಗಿ ಈ ಒಂದು ಸ್ಥಳ ಒಂದು ಪುಣ್ಯ ಸ್ಥಳ, ಶಿವನದ ಒಂದು ಪುಣ್ಯ ಸ್ಥಳ, ಪಂಪ ಕ್ಷೇತ್ರ ಅಂತೇಳಿ, ಕಿಷ್ಕಿಂದ ನಗರ ಅಂತೇಳಿ. ಸೊ ಶೈವ ವೈಷ್ಣವರ ಒಂದು ಕಲ್ತಿರ್ತಕ್ಕಂಥ ಪುಣ್ಯ ಸ್ಥಳ ಅಂತೇಳಿ ಈ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು ಹಿಂದೂ ಧರ್ಮದ ಏಳಿಗೆಗಾಗಿ. ಇಂಥ ಒಂದು ಸಾಮ್ರಾಜ್ಯ ಪ್ರಪಂಚದಲ್ಲಿ ಎಲ್ಲಿ ಇರಲಿಲ್ಲ. ಸೊ ಸುಮಾರು ಹೊರದೇಶದಿಂದ ಬಂದಿರತಕ್ಕಂಥ ರಾಯಭಾರಿಗಳೆಲ್ಲ ಕೆಲವೊಂದು ಸರಿ ಇದ್ರ ಬಗ್ಗೆ, vijayanagara ಸಾಮ್ರಾಜ್ಯದ ಬಗ್ಗೆ ಬರೆದಿದ್ದಾರೆ. ಈ ತರ ಒಂದು ಸುಂದರವಾದ ಸಾಮ್ರಾಜ್ಯ, ಹಿಂದೂ ಒಂದು ಧರ್ಮದ ಏಳಿಗೆಗಾಗಿ ರಕ್ಷಣೆ ಆಗಿರ್ತಕ್ಕಂಥ ಒಂದು ಸಾಮ್ರಾಜ್ಯ ನನ್ನ ಕಣ್ಣುಗಳು ಭಾರತ ದೇಶದಲ್ಲಿ ಎಲ್ಲಿ ನೋಡಿಲ್ಲ ಅಂತ ಹೇಳ್ತಕ್ಕಂಥದ್ದು ಕೂಡ ಒಂದು ವಾಕ್ಯಗಳು ಅಲ್ಲೇ ನಾವು ಇತಿಹಾಸದಲ್ಲಿ ಕೇಳ್ತಾ ಇದೀವಿ. ಈ ಒಂದು ಸಾಮ್ರಾಜ್ಯವನ್ನು ಹೆಚ್ಚಿನ ಮಟ್ಟದಲ್ಲಿ ಬೆಳೆಸಬೇಕು ಅಂತ ಹೇಳಿ ನಮ್ಮ ಒಂದು ಮಾರ್ಗದರ್ಶಕರ ಒಕ್ಕೂಟದಿಂದ ಈ ಒಂದು ಪ್ರತಿ ಸಾರಿ ಈ ಒಂದು ಸಾಮ್ರಾಜ್ಯದ ಸ್ಥಾಪನೆ ಆಗಿರ್ತಕ್ಕಂಥ ದಿನದ ಆಚರಣೆಯನ್ನು ಮಾಡ್ತಾ ಬಂದಿದ್ದೀವಿ. ಈಗಾಗಲೇ ನಮಗೆ ನಮ್ಮ ಮಾರ್ಗದರ್ಶಿಗಳು, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಈ ಒಂದು ಸ್ಥಳದಲ್ಲಿ vijayanagara ಸಾಮ್ರಾಜ್ಯ ಸ್ಥಾಪನಕಾರರಾಗಿರ್ತಕ್ಕಂಥ ಹರಿಹರ ಬುಕ್ಕರಾಯರ ಒಂದು ನಾಮಕರಣದ ಒಂದು ಸರ್ಕಲ್ ಇಲ್ಲ, ಒಂದು ಮೂರ್ತಿಗಳಿಲ್ಲ. ಧರ್ಮಕ್ಕಾಗಿ ಹೇಳಿಕೆ ಮಾಡಿರ್ತಕ್ಕಂಥ ಒಂದು ಜ್ಞಾಪಕಾರ್ಥವಾಗಿ ಆದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಈ ಹರಿಹರ ಬುಕ್ಕರಾಯರ ಮೂರ್ತಿಗಳ ಸ್ಥಾಪನೆ ಮತ್ತು ಕೃಷ್ಣದೇವರವರು ಸೊ ಈ ಒಂದು ಸಾಮ್ರಾಜ್ಯವನ್ನು ಉನ್ನತ ಮಟ್ಟಕ್ಕೆ ಏರಿರ್ತಕ್ಕಂಥ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಹೆಸರಂತಗೊಂಡಿರ್ತಕ್ಕಂಥ ಸಾಮ್ರಾಜ್ಯವನ್ನು ಮಾಡಿರ್ತಕ್ಕಂಥ ಶ್ರೀಕೃಷ್ಣ ದೇವರವರ ಒಂದು ಮೂರ್ತಿಯನ್ನು ಈ ಒಂದು ಸ್ಥಳದಲ್ಲಿ, ಈ ಒಂದು vijayanagara ಸುತ್ತೂರ ಭಾಗ, ಹಂಪಿಯ ಸುತ್ತೂರ ಭಾಗದಲ್ಲಿ ಈ ಒಂದು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಈ ಒಂದು ಸಾಮ್ರಾಜ್ಯಕ್ಕೆ ಒಂದು ವಿಶೇಷ ಕೊಡುಗೆಯನ್ನು ನೀಡಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಒಂದು ಮಾರ್ಗದರ್ಶನದ ಪರವಾಗಿ ನಾನು ಕೇಳ್ತಾ ಇದ್ದೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.